ನಮಸ್ಕಾರ ಸ್ನೇಹಿತರೆ, Tractree ಆ್ಯಪ್ಗೆ ನಿಮಗೆ ಹೃತ್ಪೂರ್ವಕ ಸ್ವಾಗತ. ಇವತ್ತು ನಾವು ನಿಮ್ಮ ಮುಂದೆ ಒಂದು ಅದ್ಭುತವಾದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅನ್ನು ತಂದಿದ್ದೇವೆ. ಇದು ಆ John Deere five twenty four D forty five H P ಸಾಮರ್ಥ್ಯದ ಶಕ್ತಿಶಾಲಿ ಟ್ರ್ಯಾಕ್ಟರ್ ಮತ್ತು ನಿಮ್ಮ ಕೃಷಿ ಕೆಲಸಗಳಿಗೆ ಇದು ಖಂಡಿತವಾಗಿಯೂ ಉತ್ತಮ ಆಯ್ಕೆಯಾಗಲಿದೆ. ನಮ್ಮ Tractree ಆ್ಯಪ್ ಬಗ್ಗೆ ನಿಮಗೆ ಈಗಾಗಲೇ ತಿಳಿದಿರಬಹುದು. ಇದು ಕರ್ನಾಟಕದ ರೈತರಿಗಾಗಿ ಟ್ರ್ಯಾಕ್ಟರ್ಗಳು ಮತ್ತು ಎಲ್ಲಾ ರೀತಿಯ ಕೃಷಿ ಉಪಕರಣಗಳನ್ನು ಖರೀದಿಸಲು ಮತ್ತು ಮಾರಾಟ ಮಾಡಲು ಇರುವ ನಿಮ್ಮ ನಂಬರ್ ಒನ್ ಮತ್ತು ವಿಶ್ವಾಸಾರ್ಹ ವೇದಿಕೆ. ಬನ್ನಿ, ಈಗ ಈ John Deere five twenty four D ಟ್ರ್ಯಾಕ್ಟರ್ನ ಪ್ರಮುಖ ವಿಶೇಷತೆಗಳನ್ನು ವಿವರವಾಗಿ ನೋಡೋಣ. ಇದು ಟೂ ತೌಸಂಡ್ ಫೋರ್ಟೀನ್ ತರ ಮಾಡೆಲ್ನ ನಲವತ್ತೈದು ಎಚ್ ಪಿ ಇಂಜಿನ್ ಹೊಂದಿದೆ. ತನ್ನ ಶಕ್ತಿಶಾಲಿ ಇಂಜಿನ್ನಿಂದಾಗಿ ಇದು ಯಾವುದೇ ಕಠಿಣವಾದ ಕೃಷಿ ಕಾರ್ಯಗಳಿಗೂ ಹೇಳಿ ಮಾಡಿಸಿದಂತಿದೆ. ಕೇವಲ ಅರನೂರ ಅರವತ್ತು ಗಂಟೆಗಳು ಮಾತ್ರ ಓಡಿದೆ. ಇದರರ್ಥ ಇದು ಇನ್ನೂ ಹಲವು ವರ್ಷಗಳ ಕಾಲ ನಿಮಗೆ ಉತ್ತಮ ಸೇವೆ ನೀಡಲು ಸಿದ್ಧವಾಗಿದೆ. ಇದು ಮೊದಲನೇ ಮಾಲೀಕತ್ವದಲ್ಲಿರುವ ಟ್ರ್ಯಾಕ್ಟರ್ ಆಗಿದ್ದು, ಎಲ್ಲಾ ದಾಖಲೆಗಳು ಸಂಪೂರ್ಣವಾಗಿ ಸ್ಪಷ್ಟವಾಗಿವೆ. ನೀವು ಇದರ ಹೊಸ ಮಾಲೀಕರಾಗಲಿದ್ದೀರಿ. ಗಾಡಿ ಇಂಜಿನ್, ಗೇರ್ ಬಾಕ್ಸ್ ಮತ್ತು ಟೈರ್ಗಳು ಅತ್ಯುತ್ತಮ ಕಂಡೀಷನ್ನಲ್ಲಿವೆ. ಇದರಲ್ಲಿ four wheel drive four W D system ಇದ್ದು, ಕಠಿಣ ಮಣ್ಣಿನಲ್ಲಿಯೂ ಉತ್ತಮ ಹಿಡಿತವನ್ನು ನೀಡುತ್ತದೆ. ಜೊತೆಗೆ ಪವರ್ ಸ್ಟೀರಿಂಗ್ ಇರುವುದರಿಂದ ಟ್ರ್ಯಾಕ್ಟರ್ ಅನ್ನು ಚಲಾಯಿಸುವುದು ತುಂಬಾ ಸುಲಭ ಮತ್ತು ಆರಾಮದಾಯಕವಾಗಿದೆ. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ, ಈ ಜಾನ್ ಡಿಯರ್ ಟ್ರ್ಯಾಕ್ಟರ್ ನಿಮ್ಮ ಕೃಷಿ ಅಗತ್ಯಗಳನ್ನು ಪೂರೈಸಲು ಸಂಪೂರ್ಣವಾಗಿ ಸಿದ್ಧವಾಗಿದೆ. ಜಾನ್ ಡಿಯರ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ಇರುವುದು ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ಹಂಪಾಪುರ ಗ್ರಾಮದಲ್ಲಿ. ಆಸಕ್ತರು ಅಲ್ಲಿಗೆ ನೇರವಾಗಿ ಭೇಟಿ ನೀಡಿ ಟ್ರ್ಯಾಕ್ಟರ್ ಅನ್ನು ಪರಿಶೀಲಿಸಬಹುದು. ಮಾಲೀಕರು ನಿಗದಿಪಡಿಸಿದ ಬೆಲೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗಳು. ಆದರೆ ಇದು ಫೈನಲ್ ಬೆಲೆಯಲ್ಲ. ಬೆಲೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುವ ಅವಕಾಶ ಖಂಡಿತ ಇದೆ. ಪ್ರಮುಖವಾಗಿ ಗಮನಿಸಿ, ಯಾವುದೇ ಕಾರಣಕ್ಕೂ ಆನ್ಲೈನ್ನಲ್ಲಿ ಅಡ್ವಾನ್ಸ್ ಪಾವತಿ ಮಾಡಬೇಡಿ. ದಯವಿಟ್ಟು ನೇರವಾಗಿ ಸ್ಥಳಕ್ಕೆ ಭೇಟಿ ನೀಡಿ, ವಾಹನವನ್ನು ಸಂಪೂರ್ಣವಾಗಿ ಪರಿಶೀಲಿಸಿ, ಎಲ್ಲ ದಾಖಲೆಗಳನ್ನು ಖಚಿತಪಡಿಸಿಕೊಂಡ ನಂತರವೇ ವ್ಯವಹಾರ ಮಾಡಿ. ಈ ಟ್ರ್ಯಾಕ್ಟರ್ನ ಮಾಲೀಕರ ಸಂಪರ್ಕ ಸಂಖ್ಯೆಯನ್ನು ನಮ್ಮ Tractree ಆಪ್ನಲ್ಲಿ ನೀಡಲಾಗಿದೆ. ನಿಮ್ಮ ಹಳೆಯ ಟ್ರ್ಯಾಕ್ಟರ್ ಅಥವಾ ಯಾವುದೇ ಕೃಷಿ ಉಪಕರಣಗಳನ್ನು ಸುಲಭವಾಗಿ ಮಾರಾಟ ಮಾಡಬೇಕೆ ಅಥವಾ ನಿಮಗೆ ಬೇಕಾದ ಉಪಕರಣಗಳನ್ನು ಉತ್ತಮ ಬೆಲೆಗೆ ಖರೀದಿಸಲು ಹುಡುಕುತ್ತಿದ್ದೀರಾ? ಹಾಗಾದರೆ Tractree ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ. ನಮ್ಮ ಆಪ್ನಲ್ಲಿ ನೀವು ನಿಮ್ಮ ಟ್ರ್ಯಾಕ್ಟರ್ ಅಥವಾ ಉಪಕರಣದ ಉತ್ತಮ ಗುಣಮಟ್ಟದ ಫೋಟೋಗಳು ಮತ್ತು ಸಂಪೂರ್ಣ ವಿವರಗಳನ್ನು ಅಪ್ಲೋಡ್ ಮಾಡಿ ಕ್ಷಣಾರ್ಧದಲ್ಲಿ ಮಾರಾಟ ಮಾಡಬಹುದು. ಕರ್ನಾಟಕದಾದ್ಯಂತ ಲಭ್ಯವಿರುವ ನೂರಾರು ಟ್ರ್ಯಾಕ್ಟರ್ಗಳು ಮತ್ತು ಕೃಷಿ ಉಪಕರಣಗಳನ್ನು ಸುಲಭವಾಗಿ ಹುಡುಕಿ. ಖರೀದಿದಾರರು ಮತ್ತು ಮಾರಾಟಗಾರರನ್ನು ನಮ್ಮ ಆಪ್ ಮೂಲಕ ನೇರವಾಗಿ ಸಂಪರ್ಕಿಸಿ. ಯಾವುದೇ ಮಧ್ಯವರ್ತಿ ಇಲ್ಲ, ಕಮಿಷನ್ ಇಲ್ಲ. Tractree ಆಪ್ ಡೌನ್ಲೋಡ್ ಮಾಡಲು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಅಥವಾ Google Play Store slash app ಸ್ಟೋರ್ನಲ್ಲಿ Tractree ಎಂದು ಸರ್ಚ್.